ನಿಮ್ಮ ಸಹಚರರು ಸಂತೋಷ್ ರೆಡ್ಡಿಗೆ ಕೆಟ್ಟ ಕೆಟ್ಟ ಮಾತುಗಳನ್ನ ಹೇಳ್ತಾರೆ, ವಿಡಿಯೋ ಇದೆ. ಎಲ್ಲ ಆದ್ಮೇಲೆ ಸಂತೋಷ್ ರೆಡ್ಡಿ ಕಾರ್ ಹತ್ಕೊಂಡು ಹೋದ್ಮೇಲೆ ನೀವು ಹೋಗಿ ಒಂದು ಕಂಪ್ಲೇಂಟ್ ಕೊಡ್ತೀರಿ. ಯಾವ ತರ ಕಂಪ್ಲೇಂಟ್ ಕೊಡ್ತೀರಿ ಅಂದ್ರೆ, ಸಂತೋಷ್ ರಾಯ್ ಸಂತೋಷ್ ರೆಡ್ಡಿ ಅವರು ನನ್ನ ಹೊಡಿಯಕ್ ಬಂದಿದ್ರು, ನನ್ನ ಕೆಟ್ಟ ಮಾತುಗಳನ್ನ ಬೈದ್ರು ಅಂತೇಳಿ ಎಫ್ ಐ ಆರ್ ಮಾಡಿಸ್ತೀರಿ. ನೀವೆಂಥ ಧೈರ್ಯವಂತರು, ನೀವೆಂಥ ಹೋರಾಟಗಾರರು? ಧೈರ್ಯವಾಗಿ ನಿಂತು ಎದುರಿಸಕ್ಕಾಗದೆ ಅಲ್ಲಿ ಎಫ್ ಐ ಆರ್ ಮಾಡಿಸ್ತೀರಿ ಅಂತಂದ್ರೆ ನೀವೆಂಥ ಹೋರಾಟಗಾರರು? ಅರ್ಥ ಮಾಡ್ಕೊಳ್ಬೇಕಲ್ಲ. ಸಂತೋಷ್ ರೆಡ್ಡಿ ಕೇಳಿದ್ರು ಉತ್ತರ ಕೊಟ್ಟಿಲ್ಲ. ಸಂತೋಷ್ ರೆಡ್ಡಿ ಬರಲ್ಲ, ವಿಡಿಯೋ ಮಾಡಿದ್ರು ಬಾ ಅಂತ ಕರೆದ್ರಿ. ಆ ವ್ಯಕ್ತಿ ಬಂದಾಗ ನೀವೇನೋ ಗಾಯಬಾದ್ರಿ, ನಿಮ್ಮ ಶಿಷ್ಯಂದ್ರ ಜೊತೆನಲ್ಲಿ ಧಮಕಿ ಹಾಕ್ಸಿದ್ರಿ, ನಿಮ್ಮ ಶಿಷ್ಯಂದ್ರ ಕಡೆಯಿಂದ ಎಫ್ ಐ ಆರ್ ಮಾಡಿಸ್ತೀರಿ. ಮತ್ತೆ ನೀವೆಂತ ಹೋರಾಟಗಾರರಿ?
ಯಾರಾದ್ರೂ ಗೋವನ್ನ ಕದ್ಕೊಂಡು ಹೋಗ್ತಾ ಇದ್ರೆ ನನ್ನ ಪ್ರಾಣಕ್ಕಿಂತ ಮಿಗಿಲಾಗಿ ಪಣವನ್ನ ಪಣ ಕೊಟ್ಟಾದ್ರೂ, ಪಣ ತೊಟ್ಟು ಇದಾದ್ರೂ ಪಣ ಕಿಟ್ಟಾದ್ರೂ ನಾನು ಅದನ್ನ ಕಾಪಾಡೇ ಕಾಪಾಡ್ತೀನಿ ಅಂತ ಸಂಕಲ್ಪ ತೊಟ್ಟಿರ್ತಕ್ಕಂಥ puneethkerehalli ತರದವ್ರು ಇದ್ದಾರೆ. ಏನೋ ಕೊಡ್ಬೇಕಲ್ಲ ಆಸ್ತಿ ಪತ್ರನೇ, ಶ್ಯೂರಿಟಿ. ಒಂದು ಬೈಲ್ ಅಪ್ಲಿಕೇಶನ್ಗೆ ಶ್ಯೂರಿಟಿ ಕೊಡಕ್ಕೆ ಐದಾರು ಫೋನ್ ಮಾಡ್ಬೇಕಾಗುತ್ತೆ ಒಂದ್ಸಲಿ. ಏನೂ ಅಪಾಯ ಇಲ್ಲ. ಗೋ ಸಂರಕ್ಷಕರಿಗೆ ಶ್ಯೂರಿಟಿ ಕೊಡೋದ್ರಿಂದ ಹಿಡಿದು ಏನು, ಯಾಕಂದ್ರೆ ಅವ್ರು ಕಳ್ಳರಲ್ಲ, ಅವ್ರು ಓಡೋಗೋದಿಲ್ಲ. ಅವ್ರು ಗೋ ಸಂರಕ್ಷಕರು ನಮಗಿಂತ ಮುಂಚೆ ಜೈಲ್ಗೆ ಹೋಗಕ್ಕೆ, ಕಸ್ಟಡಿಗೆ ಹೋಗಕ್ಕೆ ಸಿದ್ಧ ಇರ್ತಾರೆ ಅವರು. ಅವ್ರು ಜೈಲ್ಗೆ ಹೋಗ್ದಿದ್ರೆ, ಕಸ್ಟಡಿಗೆ ಹೋಗ್ದಿದ್ರೆ ಮಾತ್ರ ನಿಮಗ್ ತಾವ್ ಸಮಸ್ಯೆ. ನಮ್ಮ ಅಣ್ಣ ತಮ್ಮನಿಗೆ ನಾವು ಸಾಲಕ್ಕೆ ಅಪ್ಲಿಕೇಶನ್ಗೆ ಶ್ಯೂರಿಟಿ ಹಾಕಿದ್ದಾಗ ಮುಳುಗಿಸೋಗಿದ್ದಾರೆ. ಆದ್ರೆ ಗೋ ಸೇವಕರು ಯಾರು ಮುಳುಗ್ಸೋಗಲ್ಲ, ಅವ್ರು ಮೊದಲು ಜೈಲ್ಗೆ ಹೋಗಕ್ಕೆ ತಯಾರಿರ್ತಾರೆ.
ಬಳಪ ಹಿಡಿದ ಭಗವಂತ.
ಬಿ ಎಲ್ ಸಂತೋಷ್ ಅವರು ಸಹ ಹಿಂದೂ ತಾನೆ, ಅವರು ಬ್ರಹ್ಮಚಾರಿ ಅಲ್ವಾ? ಹಿಂದೂ ಹೋರಾಟಗಾರರಲ್ಲಿ ಆರ್ ಎಸ್ ಎಸ್ ನ ಜವಾಬ್ದಾರಿ ಹೊತ್ತಿದ್ರಲ್ವಾ? ಬಿ ಭಾರತೀಯ ಜನತಾ ಪಕ್ಷದ ಜವಾಬ್ದಾರಿ ಹೊತ್ತಿದಾರಲ್ಲ. ಯಾವತ್ತಾದ್ರೂ ಬೀದಿಗಿಳಿದು ಗೋ ಹೋರಾಟ, ಗೋರಕ್ಷಣೆಯ ಹೋರಾಟಗಳ ಜೊತೆ ಭಾಗವಹಿಸಿದಾರಾ? ಅಥವಾ ಅವ್ರು ಮಾಡಿದಾರಾ? ಅವ್ರದೇ ಸರ್ಕಾರ ಇದೆಯಲ್ಲ. ಭಾರತ ಎರಡನೇ ಸ್ಥಾನದಲ್ಲಿ ಇದೆಯಲ್ಲ ಭೀಫ್ EXPORT ಅಲ್ಲಿ, ಯಾತಕ್ಕೆ ಮಾತಾಡ್ತಾ ಇಲ್ಲ? ವೇದಿಕೆಯಲ್ಲಿ ಮಾತಾಡಿದ್ರಲ್ಲ, ಗೋರಕ್ಷಣೆ ಮಾಡಿ ಗೋರಕ್ಷಣೆ ಮಾಡಿ ಅಂತೇಳಿ ಅಲ್ಲಿ EXPORT ಅಲ್ಲಿ ಟನ್ ಗಟ್ಟಲೆ ಹೋಗ್ತಾ ಇದೆಯಲ್ಲ. puneethkerehalli ತಿಳ್ಕೊಳ್ಬೇಕು, ನಿಮ್ಮಂತಹ ಅಮಾಯಕರು ಇನ್ನು ಮದುವೆ ಆಗದೆ ಜೀವನ ಕಟ್ಕೊಳ್ತಾ ಇರುವಂತಹ ನಿಮ್ಮಂತವ್ರನ್ನ ಇವತ್ತು ಬೀದಿಲಿ ಹೋರಾಟ ಮಾಡ್ಬೇಕಾದ್ರೆ ಕರೆದು ಮಾರ್ಗದರ್ಶನ ತೋರಿಸ್ಬೇಕಾಗಿತ್ತು, ಬುದ್ಧಿ ಹೇಳಬೇಕಾಗಿತ್ತು. ಬಿ ಎಲ್ ಸಂತೋಷ್ ಅವರು ನೀವು ಹೋರಾಟ ಮಾಡ್ತಾ ಇದ್ರೆ ಕೇಳಿ ಅಂತ ಹೇಳಿದಾಗ ಅದನ್ನೇ ನೀವು ಒಂದು ಸರ್ಟಿಫಿಕೇಟ್ ಟೈಪ್ ಹೋಗ್ತಾ ಇದ್ರಲ್ಲ, ಅವ್ರು ಯಾರೂ ಸಹ ಬೀದಿಗೆ ಇಳಿದಿಲ್ಲ ಸರ್. ಅವ್ರು ಯಾವತ್ತೂ ಸಹ ಇಷ್ಟು ವಯಸ್ಸಿನಲ್ಲಿ ಗೋಹರ ಗೋರಕ್ಷಣೆ ಬಗ್ಗೆ ಒಯ್ದಿಲ್ಲ. ಇವತ್ತು ನಿಮ್ಗೆ ಹುಮ್ಮಸ್ಸಿದೆ, ಮಾತನಾಡ್ತಾ ಇದ್ದೀರಿ, ರಾಮನಗರದ ಕೇಸ್ ಹಾಕಿಸ್ಕೊಂಡಿದ್ದೀರಿ, ಇವತ್ತು ನೂರಾರು ಕೇಸುಗಳು ಹಾಕಿಸ್ಕೊಂಡಿದ್ದೀರಿ, ನಿಮ್ಮ ಜೀವನ ಬರ್ಬಾದ್ ಮಾಡ್ಕೊಳ್ತಾ ಇದ್ದೀರಾ ಹೊರತು ಯಾರೂ ಸಹ ರಾಜಕಾರಣಿಗಳು ಬೀದಿ ಬೀದಿಗಿಳಿದು ಹೋರಾಟ ಮಾಡಿಲ್ಲ. ನೀವ್ಯಾಕ್ರಿ ಹೋರಾಟ ಮಾಡ್ತಾ ಇದ್ದೀರಿ? ಸ್ನೇಹಿತರೆ, ನಮ್ಮ ಜೊತೆಯಲ್ಲಿರುವಂತಹ ಕೆಲವರ ದಾರಿ ತಪ್ತಾ ಇದ್ದಾರೆ ಅಂತಂದಾಗ ಅವರನ್ನ ಸರಿದಾರಿಗೆ ತರುವಂತಹ ಕೆಲಸ ನಿಮ್ಮ AKSHARA MEDIA ಮಾಡ್ತಾ ಇದೆ.
ನನ್ನ ಬೈಕ್ ಕದ್ಕೊಂಡು ಹೋಗ್ಬಿಟ್ಟಿದ್ದಾರೆ, ನಾನು ಗೋರಕ್ಷಣೆ ಮಾಡ್ಲಿಕ್ಕೆ ಹೋಗಿದ್ದೆ, ನನ್ನ ಬೈಕ್ ಕದ್ಬಿಟ್ಟಿದ್ದಾರೆ, ನನ್ನ ಫೋನ್ ಪೇ ಬ್ಲಾಕ್ ಆಗ್ಬಿಟ್ಟಿದೆ, ನನಗೆ ಹಣ ಹಾಕಿ ಅಂತೇಳಿ ಪುನೀತ್ ಕೆರೆಹಳ್ಳಿ ತನ್ನ ಫೇಸ್ಬುಕ್ ಅಲ್ಲಿ ಬರ್ಕೊಂಡು ಅಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಗೋರಕ್ಷಣೆ ಮಾಡ್ಲಿಕ್ಕೆ ಹೊರಟಿದ್ದೀನಿ, ನನಗೆ ಬೈಕ್ ಕದ್ಬಿಟ್ಟಿದ್ದಾರೆ, ನನಗೆ ದುಡ್ಡಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಯಾವ ಪರಿಸ್ಥಿತಿಗೆ ಬಂತು? ಬಿ ಎಲ್ ಸಂತೋಷ್ ಅವರು ಒಂದು ವಿಡಿಯೋದಲ್ಲಿ ಹೇಳ್ತಾರೆ, ಪುನೀತ್ ಕೆರೆಹಳ್ಳಿ ಅವ್ರನ್ನ ಕೇಳಿ ಎಲ್ಲೆಲ್ಲಿ ಗೋ ಹತ್ಯೆ ಆಗುತ್ತೆ ಅಂತ ಅವ್ರಿಗೆ ಗೊತ್ತಿರುತ್ತೆ ಅಂತ ಒಂದು ವರ್ಡ್ ಅನ್ನ ಇಟ್ಕೊಂಡು ಅದನ್ನ ಎಡಿಟ್ ಮಾಡಿ ಪುನೀತ್ ಕೆರೆಹಳ್ಳಿ ಅವರು ಸಾಧನೆ ಮಾಡ್ಬಿಟ್ಟಿದ್ದಾರೆ ಅಂತೇಳಿ ಶೇರ್ ಮಾಡ್ತಾ ಇದ್ದಾರಲ್ಲ. ಬಿ ಎಲ್ ಸಂತೋಷ್ ಅವರು ಸಹ ಹಿಂದೂ ತಾನೆ, ಅವರು ಬ್ರಹ್ಮಚಾರಿ ಅಲ್ವಾ? ಹಿಂದೂ ಹೋರಾಟಗಾರರಲ್ಲಿ ಆರ್ ಎಸ್ ಎಸ್ ನ ಜವಾಬ್ದಾರಿ ಹೊತ್ತಿದ್ರಲ್ವಾ, ಬಿ ಭಾರತೀಯ ಜನತಾ ಪಕ್ಷದ ಜವಾಬ್ದಾರಿ ಹೊತ್ತಿದಾರಲ್ಲ, ಯಾವತ್ತಾದ್ರೂ ಬೀದಿಗಿಳಿದು ಗೋ ಹೋರಾಟ ಗೋರಕ್ಷಣೆಯ ಹೋರಾಟಗಳ ಜೊತೆ ಭಾಗವಹಿಸಿದಾರಾ ಅಥವಾ ಅವ್ರು ಮಾಡಿದಾರಾ? ಅವ್ರದೇ ಸರ್ಕಾರ ಇದೆಯಲ್ಲ, ಭಾರತ ಎರಡನೇ ಸ್ಥಾನದಲ್ಲಿ ಇದೆಯಲ್ಲ ಭೀಫ್ EXPORT ಅಲ್ಲಿ, ಯಾತಕ್ಕೆ ಮಾತಾಡ್ತಾ ಇಲ್ಲ? ವೇದಿಕೆಯಲ್ಲಿ ಮಾತಾಡಿದ್ರಲ್ಲ, ಗೋರಕ್ಷಣೆ ಮಾಡಿ ಗೋರಕ್ಷಣೆ ಮಾಡಿ ಅಂತೇಳಿ ಅಲ್ಲಿ EXPORT ಅಲ್ಲಿ ಟನ್ ಗಟ್ಟಲೆ ಹೋಗ್ತಾ ಇದೆಯಲ್ಲ. ಪುನೀತ್ ಕೆರೆಹಳ್ಳಿ ತಿಳ್ಕೊಳ್ಬೇಕು, ನಿಮ್ಮಂತಹ ಅಮಾಯಕರು ಇನ್ನು ಮದುವೆ ಆಗದೆ ಜೀವನ ಕಟ್ಕೊಳ್ತಾ ಇರುವಂತಹ ನಿಮ್ಮಂತವ್ರನ್ನ ಇವತ್ತು ಬೀದಿಲಿ ಹೋರಾಟ ಮಾಡ್ಬೇಕಾದ್ರೆ ಕರೆದು ಮಾರ್ಗದರ್ಶನ ತೋರಿಸ್ಬೇಕಾಗಿತ್ತು, ಬುದ್ಧಿ ಹೇಳಬೇಕಾಗಿತ್ತು. ಬಿ ಎಲ್ ಸಂತೋಷ್ ಅವರು ನೀವು ಹೋರಾಟ ಮಾಡ್ತಾ ಇದ್ರೆ ಕೇಳಿ ಅಂತ ಹೇಳಿದಾಗ ಅದನ್ನೇ ನೀವು ಒಂದು ಸರ್ಟಿಫಿಕೇಟ್ ಟೈಪ್ ಹೋಗ್ತಾ ಇದ್ರಲ್ಲ, ಅವ್ರು ಯಾರೂ ಸಹ ಬೀದಿಗೆ ಇಳಿದಿಲ್ಲ ಸರ್. ಅವ್ರು ಯಾವತ್ತೂ ಸಹ ಇಷ್ಟು ವಯಸ್ಸಿನಲ್ಲಿ ಗೋಹರ ಗೋರಕ್ಷಣೆ ಬಗ್ಗೆ ಒಯ್ದಿಲ್ಲ. ಇವತ್ತು ನಿಮ್ಗೆ ಹುಮ್ಮಸ್ಸಿದೆ, ಮಾತನಾಡ್ತಾ ಇದ್ದೀರಿ, ರಾಮನಗರದ ಕೇಸ್ ಹಾಕಿಸ್ಕೊಂಡಿದ್ದೀರಿ, ಇವತ್ತು ನೂರಾರು ಕೇಸುಗಳು ಹಾಕಿಸ್ಕೊಂಡಿದ್ದೀರಿ, ನಿಮ್ಮ ಜೀವನ ಬರ್ಬಾದ್ ಮಾಡ್ಕೊಳ್ತಾ ಇದ್ದೀರಾ ಹೊರತು ಯಾರೂ ಸಹ ರಾಜಕಾರಣಿಗಳು ಬೀದಿ ಬೀದಿಗಿಳಿದು ಹೋರಾಟ ಮಾಡಿಲ್ಲ. ನೀವ್ಯಾಕ್ರಿ ಹೋರಾಟ ಮಾಡ್ತಾ ಇದ್ದೀರಿ? ಒಬ್ಬ ಸಂತೋಷ್ ರೆಡ್ಡಿ ನಿಮ್ಮನ್ನ ಲೆಕ್ಕ ಕೇಳ್ತಾನೆ, ನೀವು ನಿಜವಾಗೂ ಪ್ರಾಮಾಣಿಕರಾಗಿದ್ರೆ ಆನ್ಲೈನಲ್ಲೇ ಲೆಕ್ಕ ಕೊಡ್ತಿದ್ರಿ. ನಿಮ್ಮ ಕಚೇರಿಗೆ ಬಾ ಅಂತೇಳಿ ನಿಮ್ಮ ಸಹಚರನೊಂದಿಗೆ ವಿಡಿಯೋ ಮಾಡಿ ಹಾಕಿಸ್ತೀರಿ. ಅಲ್ಲಿ ಬಂದಾಗ ಅಲ್ಲಿ ಬಂದಾಗ ಅವನ ಜೊತೆನಲ್ಲಿ ಕೆಟ್ಟ ಪದಗಳನ್ನ ಮಾತಾಡಿ ನೀವು ಗಾಯಬಾಗಿ ನಿಮ್ಮ ಹುಡುಗರಿಗೆ ಹೇಳಿ ಕೆಟ್ಟ ಪದ ಬಳಸಿರುವಂತಹ ವಿಡಿಯೋ ಇದೆ. ಆ ಹೆಣ್ಣು ಮಗಳು ಕಾರ್ನಲ್ಲಿ ಅಟ್ಟಿಸ್ಕೊಂಡು ಹೋಗ್ತಾರೆ. ಆ ಹೆಣ್ಣು ಮಗಳು ಕಾರಲ್ಲಿ ಹೋಗ್ಬೇಕಾದ್ರೆ ಅಲ್ಲಿ ಆ ಹೆಣ್ಣು ಮಗಳ ಜೊತೆ ಮಾತನಾಡಿರುವಂತಹ ವಿಡಿಯೋ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಂಜೀವ್ ಮರಡಿ ಮಾತಾಡಿರುವಂತಹ ವಿಡಿಯೋವನ್ನ ಕಟ್ ಮಾಡಿ ಎಡಿಟ್ ಮಾಡ್ತೀರಿ. ಸಂತೋಷ್ ರೆಡ್ಡಿ ಬಂದು ಹಿಂದಿನ ದಿವಸ ಸಂತೋಷ್ ರೆಡ್ಡಿ ಅವರು ಬರ್ತಾರೆ ಅಂತ ಹಿಂದಿನ ದಿವಸ ಒಬ್ಬರ ಹತ್ರ ಮಾತಾಡಿರುವಂತಹ ಆಡಿಯೋ ಔಟ್ ಆಗಿದೆ. ಆ ಆಡಿಯೋದಲ್ಲಿ ಹೇಳ್ತಾರೆ ವಾತಾವರಣ ಹೇಗಿರುತ್ತೆ ಅಂತಂದಾಗ ವಾತಾವರಣ ವಿಕೋಪಕ್ಕೆ ಹೋಗುತ್ತೆ, ಅವ್ರು ಎಲ್ಲ ಲೆಕ್ಕ ಕೇಳದ ಮೇಲೆ ಅವರು ಸುಮ್ಮನೆ ಬಿಡೋದಕ್ಕಾಗಲ್ಲ, ಇಲ್ಲ ನಾನ್ ಜೈಲ್ಗೆ ಹೋಗ್ಬೇಕು ಅವ್ರು ಜೈಲ್ಗೆ ಹೋಗ್ಬೇಕು ಅಂತ ಹೇಳ್ತೀರಿ. ಆ ಕಾರಣಕ್ಕೋಸ್ಕರ ಸಂತೋಷ್ ರೆಡ್ಡಿ ಅಂಗರಕ್ಷಕರನ್ನ ಕರ್ಕೊಂಡು ಅಲ್ಲಿ ಬಂದಾಗ ನೀವು ಗಾಯಬಾಗ್ತೀರಿ. ನಿಮ್ಮ ಸಹಚರರು ಸಂತೋಷ್ ರೆಡ್ಡಿಗೆ ಕೆಟ್ಟ ಕೆಟ್ಟ ಮಾತುಗಳನ್ನ ಹೇಳ್ತಾರೆ, ವಿಡಿಯೋ ಇದೆ. ಎಲ್ಲ ಆದ್ಮೇಲೆ ಸಂತೋಷ್ ರೆಡ್ಡಿ ಕಾರ್ ಹತ್ಕೊಂಡು ಹೋದ್ಮೇಲೆ ನೀವು ಹೋಗಿ ಒಂದು ಕಂಪ್ಲೇಂಟ್ ಕೊಡ್ತೀರಿ. ಯಾವ ತರ ಕಂಪ್ಲೇಂಟ್ ಕೊಡ್ತೀರಿ ಅಂದ್ರೆ, ಸಂತೋಷ್ ರಾಯ್ ಸಂತೋಷ್ ರೆಡ್ಡಿ ಅವರು ನನ್ನ ಹೊಡಿಯಕ್ ಬಂದಿದ್ರು, ನನ್ನ ಕೆಟ್ಟ ಮಾತುಗಳನ್ನ ಬೈದ್ರು ಅಂತೇಳಿ ಎಫ್ ಐ ಆರ್ ಮಾಡಿಸ್ತೀರಿ. ನೀವೆಂಥ ಧೈರ್ಯವಂತರು, ನೀವೆಂಥ ಹೋರಾಟಗಾರರು? ಧೈರ್ಯವಾಗಿ ನಿಂತು ಎದುರಿಸಕ್ಕಾಗದೆ ಅಲ್ಲಿ ಎಫ್ ಐ ಆರ್ ಮಾಡಿಸ್ತೀರಿ ಅಂತಂದ್ರೆ ನೀವೆಂಥ ಹೋರಾಟಗಾರರು? ಅರ್ಥ ಮಾಡ್ಕೊಳ್ಬೇಕಲ್ಲ. ಸಂತೋಷ್ ರೆಡ್ಡಿ ಕೇಳಿದ್ರು ಉತ್ತರ ಕೊಟ್ಟಿಲ್ಲ. ಸಂತೋಷ್ ರೆಡ್ಡಿ ಬರಲ್ಲ, ವಿಡಿಯೋ ಮಾಡಿದ್ರು ಬಾ ಅಂತ ಕರೆದ್ರಿ. ಆ ವ್ಯಕ್ತಿ ಬಂದಾಗ ನೀವೇನೋ ಗಾಯಬಾದ್ರಿ, ನಿಮ್ಮ ಶಿಷ್ಯಂದ್ರ ಜೊತೆನಲ್ಲಿ ಧಮಕಿ ಹಾಕ್ಸಿದ್ರಿ, ನಿಮ್ಮ ಶಿಷ್ಯಂದ್ರ ಕಡೆಯಿಂದ ಎಫ್ ಐ ಆರ್ ಮಾಡಿಸ್ತೀರಿ. ಮತ್ತೆ ನೀವೆಂತ ಹೋರಾಟಗಾರರಿ? ಎಂತಹ ಹೋರಾಟಗಾರರು? ಸಿಂಪತಿ ಗಿಪ್ ಗಿಟ್ಟಿಸ್ಕೊಳ್ಳೋದಕ್ಕ, ಸಿಂಪತಿ ಗಿಟ್ಟಿಸ್ಕೊಂಡು ನೀವು ಹಣ ಮಾಡ್ಕೊಳ್ಳೋದಕ್ಕೋಸ್ಕರವಾಗ ಒಂದು ಬೈಕ್ ಕಳೆದೋಗಿದೆ, ಸೆಕೆಂಡ್ ಹ್ಯಾಂಡ್ ಬೈಕ್ ಕೊಡಿಸಿ ಅಂತ ಹಾಕ್ತಾರೆ ಅಂದ್ರೆ ಬೇರೆ ಸಮುದಾಯದವರು ಯಾವ ರೀತಿ ಬೆಲೆ ಕೊಡ್ತಾರೆ ನಿಮ್ಗೆ? ಯಾವ ರೀತಿ ಬೆಲೆ ಕೊಡ್ತಾರೆ? ನೀವು ಜೀವನ ಮಾಡೋದಕ್ಕೋಸ್ಕರವಾಗಿ ಹಿಂದೂ ಧರ್ಮವನ್ನ ಯಾಕೆ ಬಳಸ್ಕೊಳ್ತೀರಿ? ಭಿಕ್ಷೆ ಬೇಡ್ತೀರಿ ಅಂತ ಹೇಳ್ತಾರಲ್ರಿ ಬೇರೆ ಧರ್ಮದವರು. ನೀವು ನಮ್ಮ ಧರ್ಮವನ್ನ ಬಳಸ್ಕೊಳ್ತಾ ಇದ್ದೀರಲ್ಲಿ. ಒಬ್ಬ ಮಹೇಶ್ ಶೆಟ್ಟಿ ತಿಮ್ರೋಡಿಗೆ ಆವಾಜ್ ಹಾಕ್ತೀರಿ, ಸೌಜನ್ಯ ಹೋರಾಟಗಾರರಿಗೆ ಆವಾಜ್ ಹಾಕ್ತೀರಿ, ನಿಮ್ಮ ಚಕ್ರವರ್ತಿ ಸೂಲಿಬೆಲೆ ಪರವಾಗಿ ಏನೋ F I R F I R collect ಮಾಡ್ತಾ ಇದಾರೆ, ಹಂಗಾಗುತ್ತೆ ಹಿಂಗಾಗುತ್ತೆ ಅಂತೀರಿ. ಜೀವನ ಮಾಡ್ಬೇಕ್ರಿ, ಜೀವನ ದೊಡ್ಡದು. ಏನೋ ಜೀವನ ಮಾಡ್ತೀವಿ, ಏನೋ ಹುಟ್ತೀವಿ, ಏನೋ ಸಾಯ್ತೀವಿ ಅಂತಲ್ಲ, ಜೀವನ ದೊಡ್ಡದು. ಪುನೀತ್ ಕೆರೆಹಳ್ಳಿ ಅವರೇ ಅರ್ಥ ಮಾಡ್ಕೊಳ್ಬೇಕು. ಎಷ್ಟು ದಿವಸ ಅಂತ ನಾಟಕ ನಡೆಯೋದಿಲ್ಲ, ಒಂದ್ ದಿವಸ ಮುಖವಾಡ ಕಳಚಲೇಬೇಕು. ಈಗಾಗಲೇ ಜನರಿಗೆ ಗೊತ್ತಾಗಿದೆ, ಒಂದಷ್ಟು ಜನ ನಿಮ್ಮನ್ನ ಏನೋ ಪ್ರಚೋದನೆ ಮಾಡೋದಕ್ಕೋಸ್ಕರವಾಗಿ, ನಿಮ್ಮನ್ನ ಹೋರಾಟದಲ್ಲಿ ಯಾವಾಗೂ ಸದಾ ಇರಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಒಂದಷ್ಟು ಜನ ಕಾಣದ ಕೈಗಳು ಬೇರೆ ಬೇರೆಯವರ ಹೆಸರಿನಲ್ಲಿ ನಿಮಗೆ ಫೋನ್ ಪೇ, ಗೂಗಲ್ ಪೇ ಮೂಲಕ ಹಣ ಹಾಕ್ತಾ ಇದ್ದಾರೆ ಅಂತಂದ್ರೆ ನೀವು ಅರ್ಥ ಮಾಡ್ಕೊಳ್ಬೇಕು, ನೀವೊಬ್ಬ ಹರಕೆಯ ಕುರಿ ಆಗ್ತಾ ಇದ್ದೀರಿ ಅಂತ. ನೀವೊಬ್ಬರ ಹರಕೆಯ ಕುರಿ ಆಗ್ತಾ ಇದೆ, ನಿಮ್ಮ ಅಕೌಂಟ್ಗೆ ಹಣ ಬೀಳ್ತಾ ಇದೆ, ಇದೇ ಜೀವನ ಅಂತ ತಿಳ್ಕೊಂಡಿದ್ರಿ, ಇದೇ ವಾಸ್ತವ ಅಂತ ತಿಳ್ಕೊಂಡಿದ್ರಿ. ಆದ್ರೆ ಒಂದು ಮಾತ್ರ ಸತ್ಯ ಅಂತ ತಿಳ್ಕೊಂಡ್ರಿ, ನೀವು ಬರೀ ವೆಪನ್ ಮಾತ್ರ, ನೀವು ಹರಕೆಯ ಕುರಿ ಮಾತ್ರ. ನೀವು ಯಾವತ್ತಿಗೂ ಸಹ ನಿಮ್ಮನ್ನ ಬೆಳೆಸ್ಬೇಕು, ನಿಮ್ಮನ್ನ ಒಬ್ಬ ಹೋರಾಟಗಾರ ಮಾಡ್ಬೇಕು ಅಂತೇಳಿ ಯಾರಿಗೂ ಅನ್ಸಿಲ್ಲ. ಅನಿಸ್ತವರೆಲ್ಲರೂ ಸಹ ಮೇಲ್ ಹುದ್ದೆಯಲ್ಲಿದ್ದಾರೆ, ನೀವು ಮಾತ್ರ ಕೇಸುಗಳು ಹಾಕೊಂಡು ಇವತ್ತು ಬೀದಿನಲ್ಲಿದ್ದೀರಿ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತು ದಾರಿ ತಪ್ಪುತ್ತಿರುವಂತವ್ರನ್ನ ಸರಿ ಮಾಡೋದಕ್ಕೆ ಹೋಗುವಂತಹ ಚಾನೆಲ್, ಯಾವತ್ತು ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.